ಹಲೋ ಫ್ರೆಂಡ್ಸ್, ನೋಡಿ ಇವತ್ತು ನಾನು ಶೇಂಗಾದ ಉಂಡೆ ಮಾಡಾತೀನಿ. ಯಾವ ಥರ ಶೇಂಗಾದ ಉಂಡೆ ಮಾಡೋದು ಅನ್ನೋದು ತೋರಿಸ್ತೀನಿ ಬನ್ನಿ. ನೋಡಿ, 2 ಚಟಾಕ ಅಂದ್ರೆ ಅರ್ಧ ಕೆಜಿ ಶೇಂಗಾ ಕಾಳು ತೊಗೊಂಡೀನಿ. ಪಾವು ಕೆಜಿ ಇದು ಒಂದು ಬೌಲ್ ಬೆಲ್ಲ ತೊಗೊಂಡೀನಿ, ಅಂದ್ರೆ ಪಾವು ಕೆಜಿ ಬೆಲ್ಲ ತೊಗೊಂಡೀನಿ. 4 ಏಲಕ್ಕಿ ಕಾಯಿ ತೊಗೊಂಡೀನಿ. ಇಷ್ಟೇ ಸಾಕು ಇದಕ್ಕೆ. ಶೇಂಗಾದ ಉಂಡೆ, ರುಚಿಕರವಾದ ಶೇಂಗಾದ ಉಂಡೆ ಮಾಡ್ಬೋದು. ಆಮೇಲೆ ವಯಸ್ಸಾದವ್ರು ತಿನ್ಬೋದು. ಅವರಿಗೆ ನಾನು ಯಾವ ಥರ ಶೇಂಗಾದ ಉಂಡೆ ಮಾಡ್ಬೋದು ಅನ್ನೋದು ತಿಳಿಸ್ಕೊಡ್ತೇನೆ, ನೋಡೋಣ ಬನ್ನಿ. ನೋಡಿ, ನಾವು ರೊಟ್ಟಿ ಮಾಡ್ತೀವಲ್ಲ, ಆ ತೆವಿನ ಕಾಯಕ್ಕಿಟ್ಟೀನಿ. ಸ್ವಲ್ಪ ಕಾದ್ಮೇಲೆ ಈಗ ನಾನು ಇದು ಅರ್ಧ ಶೇಂಗಾದ ಕಾಳು ಹಾಕ್ಕೋತೀನಿ. ಅಂದ್ರೆ ಪಾವು ಕೆಜಿಯಷ್ಟು ಶೇಂಗಾದ ಕಾಳು ಹಾಕ್ಕೋತೀನಿ. ನೋಡಿ, ಈಗ ಚಟಪಟ ಅನ್ನತ್ತವು. ಈ ಥರ ನಾನು ಹುರ್ಕೊಳ್ತೀನಿ. ದುಂಡಗೆ ಹುರ್ಕೋಬೇಕು, ಹೊತ್ತಬಾರ್ದ ಆ ಥರ ಹುರ್ಕೋಬೇಕು. ಕೈ ಆಡಿಸ್ತಾ ಇರಬೇಕು, ಅಂದ್ರೆ ಚೆಂದಾಗೆ ಶೇಂಗಾದ ಕಾಳು ಹುರಿತಾವೆ. ನೋಡಿ, ಈ ಥರ ಹುರ್ಕೊಂಡೇನು ನಾನು. ನೋಡಿ, ಇನ್ನೂ ಸುಡಾಕತ್ತಾವು, ಸ್ವಲ್ಪ ಆರಬೇಕಿವು. ಅದಕ್ಕೆ ಇನ್ನೊಂದು 5 ನಿಮಿಷ ಇದನ್ನು ತೆವಿ ಒಳಗೆ ಬಿಟ್ಟೇನಿ. ಬಿಟ್ಟ ಮೇಲೆ ಒಂದು ಮರ್ದಾಗ ಹಾಕ್ಕೊಂಡು ಇವನ್ನ ಬೇಳೆ ಮಾಡ್ಕೊಂಡು ಯಾವ ಥರ ಉಂಡೆ ಮಾಡ್ಬೋದು ಅನ್ನೋದು ತೋರಿಸ್ಕೊಡ್ತೀನಿ ನಿಮ್ಗೆ. ಪಂಚಮಿಯಲ್ಲಿ ಉಂಡೆ ಮಾಡ್ತೇವಲ್ಲ, 5 ಥರದ ಉಂಡೆ ಮಾಡ್ತೇವಲ್ಲ, ಅವಾಗ ಈ ಥರ ಶೇಂಗಾದ ಉಂಡೆ, ಬೇಸನ್ ಉಂಡೆ, ಖಾರದಾನಿ ಉಂಡೆ, ಗುಳ್ಳಿ ಉಂಡೆ ಎಲ್ಲ ಥರ ಮಾಡ್ಕೊಂಡು ಇಟ್ಕೋಬೋದು. ಈಗ ಮಕ್ಳು ಕಾಲೇಜು ಸ್ಕೂಲಿಂದ ಬರ್ತಾವಲ್ಲ, ಬಂದಮೇಲೆ ನಾಷ್ಟಾ ಜೊತೆ ಒಂದೊಂದು ಉಂಡೆ ಕೊಟ್ಟರೆ ಚಲೋ ಅಲ್ಲ, ಇದು ಹೆಲ್ದಿಯಾಗಿರ್ತೈತಿ. ಶೇಂಗಾ ಕಾಳು ಎಲ್ಲರೂ ತಿನ್ಬೋದು. ಇದೇ ಬಡವರ ಬದಾಮಿ ಅಂತಾರೆ. ಬದಾಮಿ ತಿನ್ನೋಕೆ ಆಗ್ಲವರು ಈ ಥರ ಶೇಂಗಾ ಕಾಳು ತಂದು ಉಂಡೆ ಮಾಡ್ಕೊಂಡು ಹಾಗೆ ಹುರ್ಕೊಂಡು ಶೇಂಗಾ ಬೆಲ್ಲ ತಿನ್ಬೋದು.
ನೋಡಿ, ಈ ಥರ ಒಂದು ಮರ ತೊಗೊಂಡೇನಿ. ಮರದೊಳಗೆ ಇದನ್ನು ಯಾವ ಥರ ಬ್ಯಾಳೆ ಮಾಡೋದು ನೋಡೋಣ. ನೋಡಿ, ಇದೊಂದು ಈ ಥರ ವಾಟೆ ತೊಗೊಂಡೇನಿ. ಈ ಥರ ನೋಡಿ. ಈ ಥರ ಬ್ಯಾಳೆ ಮಾಡ್ಕೊಂಡು ಕೇರ್ಕೊಂಬರ್ತೀನಿ. ಅಷ್ಟು ಬ್ಯಾಳೆ ಮಾಡಿ ಕೇರ್ಕೊಂಬರ್ತೀನಿ. ಈ ಥರ ಕೈಲೇನೂ ಮಾಡಿದ್ರೆ ಆಗ್ತಾವೆ, ಆದ್ರೆ ಅದರಲ್ಲೇ ದೌಡ ಆಗ್ತಾವೆ ನೋಡಿ. ನೋಡಿ, ಇದಕ್ಕೆ ಒಂದು ವಾಟೆ ಶೇಂಗಾದ ಬೇಳೆ ಹಾಕ್ಕೋತೀನಿ. ಆಮೇಲೆ ಇದಕ್ಕೆ ಬೆಲ್ಲ ಹಾಕ್ಕೋತೀನಿ. ನೋಡಿ, ಮೆತ್ತಗೆ ಬೆಲ್ಲ ಜಜ್ಜಿಟ್ಕೊಂಡೀನಿ. ಈ ಬೆಲ್ಲನ ಹಾಕ್ತೀನಿ ಈಗ. ನೋಡಿ, ಪುಡಿ ಮಾಡಿ ಇಟ್ಕೊಂಡಿರುವಂಥ ಏಲಕ್ಕಿ ಪೌಡ್ರ್ ಹಾಕ್ತೀನಿ. ಹಾಕಿ ಇದನ್ನು ಮಿಕ್ಸಿ ಮಾಡ್ಕೊಂಬರ್ತೀನಿ. ನೋಡಿ, ಈ ಥರ ಬಂದಿದೆ. ಇದು ಒಂದೇ ಕೈಲಿ ಕಟ್ಬೋದು ನೋಡಿ. ಇದನ್ನು ನಾವು ಒಂದೆಳೆ ಆಣ ತೊಗೊಂಡು ಕಟ್ಬೋದು. ಈ ಥರ ಬೆಲ್ಲ ಮಿಕ್ಸಿಗೆ ಹಾಕಿನೂ ಕಟ್ಬೋದು. ನಮ್ಮ ಮಕ್ಕಳಿಗೆ ಇದೇ ಥರ ಇಷ್ಟ, ಅದಕ್ಕೆ ನಾನು ಇದೇ ಥರ ಮಾಡೀನಿ. ಇನ್ನೊಮ್ಮಿಗೆ ಮಾಡಿದರೆ ಒಂದೆಳೆ ಆಣ ತೊಗೊಂಡು ಮಾಡಿ ತೋರಿಸ್ತೀನಿ ನಿಮಗೆ.